Girji ತಿರ್ಕಪ್ಪನ ಮನೆಗೆ ಹೋಗ್ಯಾಳ. ಅಲ್ಲೇ ಹೆಂಗೈತಿ ಹೆಂಗಿಲ್ಲ ವಾತಾವರಣ ತಿಳ್ಕೊಂಡ ಎಲ್ಲಾದ್ರೂ ಕಡ್ಡಿ ಕೆರೆದು ಬೆಂಕಿ ಹಚ್ಚಾಕ ಜಾಗ ಇದ್ರೆ ಪಟ್ನ ಬೆಂಕಿ ಹಚ್ಚಿ ಬಂದ್ ಬಿಡ್ತಾನೆ. ಒಟ್ನ್ಯಾಗ ಆ ಗಿರ್ಜಿಗೆ ಎಲ್ಲಿ ಹೋದ್ರು ಸುಖ ಸಿಗಬಾರ್ದ. ಯಾರು ಯಾರ್ ನೀವ?
ಆ ಆಂಟಿ, ನಾನ್ ರೀ ಸುಂದ್ರ.
ಸುಂದ್ರ? ಯಾ ಸುಂದ್ರ? ಹೌದು, ಯಾರ್ ಬೇಕಾಗಿತ್ತಪ್ಪ?
ಆಂಟಿ, ನನಗ ಮಂದಾಕಿನಿ ಅವರು ಬೇಕಾಗಿತ್ತ.
ಏನಂದಿ? ಮಂದಾಕಿನಿ ಬೇಕಾ? ಎಷ್ಟಲ ಧೈರ್ಯ ನಿನಗ, ನನ್ನ ಮಗಳ ಬೇಕಂತೀಯ? ಯಾವನ್ಲ ಭಾಡ್ಯ ನೀನ, ನನ್ನ ಮಗಳ ಬೇಕಂತೀಯ? ಇಲ್ಲಡ, ನನ್ನ ಮಗಳು ಮದುವೆ ಆದಕಿ, ಗಂಡಿದ್ದಕಿ. ಇಲ್ಲೋಡ ಭಾಡ್ಯ, ನನ್ನ ಕೈ ಸಿಕ್ಕಿ ಹಣ್ಣಗಾಯಿ ನೀರ್ಗಾಯ ಮಾಡ್ತಾನಿ. ಯವ್ವ, ಯಾರಿಗ್ ಬೈಯ ಕುಂತಿ? ಆ ಯಾರ ಸುರಸುಂದ್ರ ಅಂದ ಅಂತ ನೀ ಬೇಕಂತ ಭಾಡ್ಯಾಗ ಅದಕ್ಕ ಬೆಂಡೆ ಎತ್ತಾಕತ್ತಿದ್ನಿ.
ಅರೇ ಆಂಟಿ, ನೀವು ತಪ್ಪು ತಿಳ್ಕೊಂಡಿರಿ. ನಾನು ಮಂದಾಕಿನಿ ಅವ್ರ ಸ್ಕೂಲ್ನಾಗ ಕೆಲಸ ಮಾಡು ಗಣಿತ್ ಸರ್ ರೀ.
ಸುಂದರ್ ಅವ್ರ? ಹಾ, ಯಾವನ ಸುರಸುಂದ್ರ ಅಂತ ಬೇ ಯವ್ವ, ಅವರು ಸುಂದರ್ ಅವ್ರ. ಸುಂದರ? ಹ್ಞೂನ್ ಬೇ, ನಮ್ಮ ಸ್ಕೂಲ್ನಾಗ ಕೆಲಸ ಮಾಡುವಂತ ಸರ್. ನಿನ್ ಜೊತೆ ಕೆಲಸ ಮಾಡು ಸರ್. ಹ್ಞೂ ಬೇ, ಪಾಪ ಏನೇನು ಬೈದಿ ಅವ್ರಿಗೆ? ಆ ನಾನ ಏನು ಬೈದಿಲ್ವಾ? ಬೈದಿಲ್ಲ. ಯವ್ವ ಯವ್ವ, ಬಾಯಿ ಎಷ್ಟು ಬಿಡ್ತೀವಿ, ಇನ್ನೊಬ್ರು ಕೂಡ ಒಂಚೂರು ಮಾತಾಡೋದು ಕಲ್ಕೋ. ಹಲೋ, ಹಾಯ್ ಸುಂದರ್, ಬರ್ರಿ ಒಳಗ.
ಹಾಯ್ ಮಂದಾಕಿನಿ, ಇವರು ನಿಮ್ಮ ಅಮ್ಮನ?
ಹಾ ಸುಂದರ್, ಇವರು ನಮ್ಮ ತಾಯಿ.
ಓಕೆ ಅಮ್ಮ, ಹೇಗಿದ್ದೀರಿ?
ನಾನು ಆರಾಮಾಗ್ಯದೇನ್ರಿ.
ಓಕೆ ಮಂದಾಕಿನಿ, ನೀವು ರೆಡಿ ಅದಿರಲ್ಲ?
ಹಾ ಸುಂದರ್, ನಾನು ರೆಡಿ ಇದ್ದೀನಿ.
ಸರಿ ಮಂದಾಕಿನಿ, ಹೋಗುನ್ರಿ.
ಓಕೆ. ಯವ್ವ, ಸುಂದರ್ ಅವರು ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಾರ, ಸ್ವಲ್ಪ ಚಾನರ ಕಾಫಿಯರ ಮಾಡಿ ಕೊಡು. ಮಂದಾಕಿನಿ, ಮನ್ಯಾಗ ಹಾಲಿಲ್ಲ, ಹಂಗ ಕಾಫಿ ಪುಡಿನೂ ಇಲ್ಲ. ಸುಳ್ಳ ಹೋಗೋಣ ಬಾ ಅಂತ ಕರೆಯ ಕುಂತಾರ, ಹೋಗು. ಮನ್ಯಾಗ ಏನಿಲ್ದ ಏನ್ ಮಾಡಿಕೊಡ್ಲಿ? ಹೌದಂದೆ, ಹಾಲು ಕಾಫಿ ಪುಡಿ ಏನೂ ಇಲ್ಲ.
ಮಂದಾಕಿನಿ, ನೆಕ್ಸ್ಟ್ ಟೈಮ್ ಬಂದಾಗ ಟೀ ಕಾಫಿ ಎಲ್ಲ ತಗೋತೀನಿ. ಈಗ ಮೊದಲು ಟೈಮ್ ಭಾಳ ಆಗೈತಿ, ಸರ್ ಬೇರೆ ಸ್ಟ್ರಿಕ್, ನಿಮ್ಗೆ ಗುರ್ತೈತಲ್ಲ. ಜಲ್ದಿ ಬರ್ರಿ, ಕಾರು ಕಾರ್ ಡ್ರೈವರ್ ಕೊಟ್ಟಾರ, ಜಲ್ದಿ ಹೋಗಿ ಅವ್ರನ್ನ ನಮ್ಮ ಫಂಕ್ಷನಿಗೆ ಇನ್ವೈಟ್ ಮಾಡಿ ಬರೋಣಂತ.
ಓಕೆ, ನೀವು ಬೇಡ ಅಂದ್ರೆ ಬೇಡ. ಸರಿ, ಇನ್ನ ನಾವ್ ಯಾವ ಊರಿಗೆ ಹೋಗೋದು?
ನಾವು ಹೋಗೋದು ಹಿರೇಹಳ್ಳಿಗೆ.
ಆ ಹಿರೇಹಳ್ಳಿಗ? ಹಿರೇಹಳ್ಳಿಗೆ ಹೋಗಿ ಏನ್ ಹಿರೇತನ ಮಾಡ್ಬೇಕ?
ಅರೇ ಸುಂದರ್, ಹಿರೇಹಳ್ಳಿಗೆ ಹೋಗೋದಾದ್ರ ನಾನ್ ಮಾತ್ರ ಬರಲ್ಲ.
ಏನು, ಹಿರೇಹಳ್ಳಿಗಾದ್ರ ನೀವು ಬರಲ್ಲ? ಯಾಕಂತ ಕೇಳ್ಬೋದಾ?
ಇಲ್ಲ ಇಲ್ಲ, ನನ್ನ ಏನು ಕೇಳಬೇಡ್ರಿ. ಹಿರೇಹಳ್ಳಿಗೆ ಮಾತ್ರ ನಾನು ಕಾಲಿಡಲ್ಲ. ಛೇ, ಹೋಗಿ ಹೋಗಿ ಮಂದಾಕಿನಿನ ಯಾವ ಊರಿಗೆ ಕೊಟ್ಟು ಮದುವೆ ಮಾಡೇವಿ ಅದ ಊರಿಗೆ ಕರ್ಕೊಂಡು ಹೊಂಟಾನ. ಮಂದಾಕಿನಿ ಆ ಊರಾಗ ಹೋದ್ಲಂದ್ರ ಊರ್ ತುಂಬಾ ಪಬ್ಲಿಕ್ ಆಕೇತಿ. ನೋಡ್ರಿ ಅಪ್ಪ ಸುರ್ಸುಂದ್ರಂಗ, ಹಿರೇಹಳ್ಳಿಗಾದ್ರ ನನ್ನ ಮಗಳು ಬ್ಯಾಡ್ರಿ, ನೀವೊಬ್ರ ಹೋಗಿ ಬರ್ರಿ.
ಅರೇ ಆಂಟಿ, ನನ್ನ ಹೆಸರು ಬರೀ ಸುಂದ್ರ.
ಹಿಂಗನ್ರಿ? ನೋಡ್ರಿ ಬರೀ ಸುಂದ್ರ ಅವ್ರ, ನನ್ನ ಮಗಳು ಆ ಊರಿಗೆ ಬರುದಿಲ್ರಿ, ಅದಕ್ಕ ನೀವ ಯಾರನ್ನಾರ ಮೇಳ ಮಾಡ್ಕೊಂಡು ಹೋಗುವಂತ್ರಿ.
ಮತ್ತೆ ನಿನ್ನೆ ನೋಡಿದ್ರ ಬರ್ತೇನೆ ಅಂತ ಹೇಳಿದ್ರಿ.
ಸಾರಿ ಸುಂದರ್ ಅವ್ರ, ನನಗ ಹಿರೇಹಳ್ಳಿಗೆ ಹೋಗೋದಂತ ನಿಜವಾಗ್ಲೂ ಗೊತ್ತಿರ್ಲಿಲ್ಲ, ಅದಕ್ಕ ನಾನು ಹೂ ಅಂದಿದ್ದೆ.
ಅಯ್ಯೋ ಮಂದಾಕಿನಿಯವರ, ಎಂಥ ಸಂಕಷ್ಟದಾಗ ಸಿಕ್ಕೊಂಡ್ವಿ. ಮೊದ್ಲ ಪ್ರಿನ್ಸಿಪಲ್ ಸರ್ ಕೋಪ ನೋಡಿದ್ರ ಮೂಗಿನ ತುದಿ ಒಳಗ ಇರ್ತತಿ. ಈಗ ನಿನ್ನೇನೋ ದೊಡ್ಡದಾಗಿ ಹೇಳ್ಕೊಂಡೇವಿ, ನಾವೆಲ್ಲ ಮಾಡ್ತೀವಿ ಅಂತ. ಈಗ ಹೋಗಿ ಆಗಂಗಿಲ್ಲ ಅಂದ್ರ ಅಯ್ಯಪ್ಪ ಸಿಟ್ಟು ಬಂದ ನಮ್ಮಿಬ್ಬರನ್ನು ಕೆಲಸದಿಂದ ಕಿತ್ತು ಹಾಕಿದ್ರು ಕಿತ್ತು ಹಾಕ್ತಾನ.
ಆತ್ ಬಿಡು, ಮಂದಾಕಿನಿ ನಾ ಕೆಲ್ಸದಿಂದ ತೆಗದ್ರ ಒಂದ್ ಹೊತ್ತೇನೋ ಊಟ ಮಾಡಾಕ್ ಕುಂತೀವಿ, ಅದು ಇಲ್ದಂಗ ಆಕೇತಿ. ಸುಂದರ್ ಅವ್ರ ಪ್ಲೀಸ್ ಹಿಂಗೆಲ್ಲ ಮಾತಾಡಿ ನನಗ ಹೆದರ್ಸ್ಬ್ಯಾಡ್ರಿ. ಇದರಿಂದ ಪಾರಾಗಕ ಏನಾರ ಒಂದು ಉಪಾಯ ಹೇಳ್ರಿ, ಹುಡುಕ್ರಿ. ನಾ ಮಾತ್ರ ಆ ಊರಿಗೆ ಕಾಲಿಡಂಗಿಲ್ಲ.
ಮಂದಾಕಿನಿ, ನಾವು ಹೊಂಟಿರೋದು ಒಂದು ಸ್ಕೂಲಿನ ಫಂಕ್ಷನ್ಗೆ ಅವ್ರನ್ನ ಇನ್ವೈಟ್ ಮಾಡಾಕ. ಅಂಥದ್ರೊಳಗ ಅವ್ರಿಗೆ ನಾವು ನಿಮ್ಮ ಊರಿಗೆ ಬರಕ್ಕಾಗಲ್ಲ ಅಂದ್ರ ತಪ್ಪಕ್ಕೇತಲ್ಲ.
ಅರೇ ಸುಂದರ್ ಅವ್ರ, ಇದೆಂತ ಸಂಕಷ್ಟ ಪರಿಸ್ಥಿತಿ. ಈಗ ಮುಂದೆ ಏನ್ ಮಾಡೋದು? ನಾನು ಅಲ್ಲಿಗೆ ಬರಲ್ಲ, ಅವ್ರನ್ನ ಅಲ್ಲಿಗೆ ಹೋಗಿ ಕರಿಬೇಕು. ಏನ್ ಮಾಡೋದು ಒಂದು ಅರ್ಥ ಆಗವಲ್ದ.
ಮಂದಾಕಿನಿಯವರ ನಡೀರಿ, ಮೊದ್ಲ ಕಾರ್ ಹತ್ತಿ ಕೂತ್ಕೊಳ್ಳೋನು, ಆಮೇಲೆ ಏನ್ ಮಾಡಬೇಕು ಅನ್ನೋದು ವಿಚಾರ ಮಾಡೋಣಂತ.
ಸರಿ ಸುಂದರ್ ಅವ್ರೆ, ನೀವ್ ಹೇಳ್ದಂಗ ಆಗ್ಲಿ, ನಡೀರಿ ಹೋಗುನು. ಛೇ, ಈ ಮಂದಾಕಿನಿಗೆ ಪಾಪ ನೆಮ್ಮದಿನ ಇಲ್ದಂಗ ಆಗ್ಬಿಟ್ಟೈತಿ. ಯಾವಾಗ ಈಕಿಗೆ ಜೀವನಕ್ಕ ಸುಖ ಶಾಂತಿ ನೆಮ್ಮದಿ ಸಿಗ್ತೈತೋ ಅಂತ ನಾನು ಕಾಯಕುಂತೇನಿ. ವೀಕ್ಷಕರ, ಮಂದಾಕಿನಿ ವೀರನಗೌಡ ಭೇಟಿ ಆಗ್ತೈತೋ ಇಲ್ಲೋ ಅನ್ನೋದು ಮುಂದಿನ ಸಂಚಿಕೆಯೊಳಗ ನೋಡೋಣ್ರಿ. ಹಂಗ ಇವ್ರಿಬ್ಬರದು ಭೇಟಿ ಆಗ್ಬೇಕನ್ನೋರು ಒಂದ್ ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ಸ್ನೇಹಿತರೆ, ನನಗ ನೀವು ಹಿಂಗ ಕತಿ ಮಾಡಕ ಒಂದು ಸ್ಫೂರ್ತಿ ತುಂಬಬೇಕಂದ್ರ ದಯಮಾಡಿ ನನ್ನ ವಿಡಿಯೋಕ ಒಂದು ಹೈಪ್ ಮಾಡ್ರಿ. ಹೈಪ್ ಮಾಡೋದು ತುಂಬಾನೇ ಸುಲಭ. ಕಮೆಂಟ್ ಸೆಕ್ಷನ್ಗೆ ಹೋಗ್ರಿ, ಸ್ವೈಪ್ ಮಾಡ್ರಿ, ಹೈಪ್ ಅಂತ ನೋಟಿಫಿಕೇಶನ್ ಇರ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ನನಗ ಬೆಂಬಲವನ್ನ ಕೊಟ್ಟಂಗಾಕೈತಿ. ದಯಮಾಡಿ ಎಲ್ಲರೂ ಕೂಡ ವಿಡಿಯೋಕ ಹೈಪ್ ಮಾಡ್ರಿ.
Veeranagouda
ಯವ್ವ, ಮನಿಗೆ ಒಬ್ರು ಟೀಚರ್ ಒಬ್ರು ಸರ್ ಇವತ್ತ ನನ್ನ ಅವ್ರ ಶಾಲ್ಯಾಗಿರುವಂತ ಕಲ್ಚರ್ ಪ್ರೋಗ್ರಾಮಿಂದ ಫಂಕ್ಷನಿಗೆ ಕರಿಯಾಕ ಬರಾಕುಂತಾರ. ಅದಕ್ಕ ಮನ್ಯಾಗ ಚಂದಿಗೆ ಎಲ್ಲಾ ತರ ಅಡಿಗೆ ಮಾಡ್ವಿ, ಬಂದಿರ್ತಾರ ಇಲ್ಲಿ ಮಠ ಊಟ ಮಾಡಿಸಿ ಕಳ್ಸೋಣಂತ.
ಯಾರ್ ಬೇಡ ಅಂತಾರ ಈರನಗೌಡ? ಸೀಗಿ ಹುಣಿವಿಗೆ ಮಾಡಿದ್ವು ಎಣ್ಣೆ ಹೋಳ್ಗಿ, ಎಳ್ಳು ಹೋಳ್ಗಿ, ಕರ್ಚಿಕಾಯಿ, ಚಕ್ಲಿ ಎಲ್ಲಾ ತರ ಐತಿ ಮನ್ಯಾಗ. ಸುಡೋ ರೊಟ್ಟಿ, ಎಣ್ಗಾಯಿ ಪಲ್ಯವು, ಕೊರದಿಟ್ಟಿನ ಪಲ್ಯವು, ಬ್ಯಾಳಿ ಪಲ್ಯ, ಇನ್ನು ಮತ್ತ ಶೇಂಗಾ ಚಟ್ನಿ, ಮೊಸರು ಐತಿ. ನೀ ಏನ್ ತಲೆ ಕೆಡ್ಸ್ಕೊಬೇಡ. ಬುತ್ತಿ ಗಿತ್ತಿ ಒಗ್ಗರಣೆಯನ್ನ ಎಲ್ಲಾನು ಚಂದಗೆ ಅಡಿಗೆ ಮಾಡ್ತಾನಿ. ಏಸ್ ಮಂದಿ ಬರ್ತಾರ ಬರವಲ್ರಕ?
ಆತ್ ತಗೋರ್ಬೆ ಯವ್ವ, ಭಾಳ ಅಂದ್ರ ಒಂದ್ ನಾಲ್ಕು ಮಂದಿ ಬರ್ಬೋದು, ಒಂದಿಟ್ಟು ಮಾಡಂಗ ಹೆಚ್ಚಿಗೆ ಅಡ್ಗೆ ಮಾಡು.
ಮಾಡ್ತೇನೆ ತಗೋ. ಈರನಗೌಡ, ನೀನು ಇಷ್ಟೆತ್ತರಕ್ಕೆ ಬೆಳೆದಿದ್ ನೋಡಿ ಖರೇನಪ್ಪ ನನಗಂತೂ ಮನಸ್ಸಿಗೆ ಅಷ್ಟು ಆನಂದ ಆಕತಿ. ನಾ ದೇವ್ರಿಗೆ ಬೇಡ್ಕೊಳ್ಳೋದು ಒಂದ ನೋಡಪ್ಪ, ನಿನ್ನ ಮದುವೆ ವೈಷ್ಣವಿ ಕೂಟ ಚಂದಾಗಿ ಸುಸೂತ್ರ ಆಗಿ ನೀವಿಬ್ರು ಚಂದಾಗೆ ಇದ್ಬಿಟ್ರೆ ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಬೇಡ.
ಹಾ ಹಾ ಆತ್ ತಗೋರ್ಬೆ, ನನಗೊಂಚೂರು ಹೊರಗ ಕೆಲಸ ಐತಿ, ಹೋಗಿ ಬರ್ತೇನಿ.
ಹ್ಮ್ ಆತ.
ನಮ್ಮವ್ವ ಬಾಯಿ ತೆಗೆದ್ರ ಬರೇ ಮದಿವಿ ಮದಿವಿ ಮದಿವಿ. ಫೋನ್ ಬರಾಕುಂತೈತಿ. ಹಲೋ ಹಲೋ, ನಮಸ್ತೆ ಸರ್, ನಾನು ಸುಂದರ್ ಅಂತ. ನಿಮ್ಮ ಮನೆಗೆ ಇವತ್ತ ನಿಮ್ಗ ಕಲ್ಚರ್ ಪ್ರೋಗ್ರಾಮಿಗೆ ಇನ್ವೈಟ್ ಮಾಡಾಕ ಬರಾಕತ್ತಿದ್ವಿಲ್ರಿ, ಗೊತ್ತಾಯ್ತಲ್ಲ ಸರ್? ಹಾ ಸುಂದರ್ ಅವರ, ಸರಿ ಗೊತ್ತಾಯ್ತು ಹೇಳ್ರಿ. ಏನಿಲ್ಲ ಸರ್, ನಿಮ್ ಊರ್ ಕಡೆನೆ ಬರ್ತಾ ಇದ್ವಿ, ಆದ್ರೆ ಒಂದ್ ಸಣ್ಣ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಪ್ರಾಬ್ಲಮ್ ಏನ್ ಹೇಳ್ರಿ? ಏನಿಲ್ಲ ಸರ್, ನನ್ ಜೊತೆ ಒಬ್ರು ಮೇಡಮ್ ಅವ್ರನ್ನ ಕರ್ಕೊಂಡ್ ಬಂದಿದ್ದೆ, ಆದ್ರೆ ಪಾಪ ಅವ್ರಿಗೆ ಏಕಾಏಕಿ ಯಾಕೋ ಮೈ ಒಳಗ ಹುಷಾರಿಲ್ಲ. ಸೊ ಹಂಗಾಗಿ ನಿಮ್ಮ ಹತ್ರ ಗಾಡಿ ಐತಲ್ಲ, ತಗೊಂಡು ನಿಮ್ ಊರಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟರ್ ನಿಮಗ್ ಬರಕಾಗುತ್ತಾ ಅಂತ ಅಷ್ಟೇ, ಮತ್ತೇನಿಲ್ಲ ಸರ್. ನೀವು ಅಷ್ಟೊಂದು ಬ್ಯುಸಿ ಇದ್ರೆ ಬೇಕಿದ್ರೆ ಬೇಡ, ನಾನೇ ಒಬ್ನು ಬಂದು ತಮಗೆ ಇನ್ವಿಟೇಷನ್ ಕೊಟ್ಟು ಹೋಗ್ತೀನಿ. ಹೌದಾ ಸುಂದರ್ ಅವ್ರಿಗೆ? ಹಂಗಾದ್ರ ಒಂದ್ ಕೆಲಸ ಮಾಡ್ರಿ, ನಮ್ಮೂರಿನ್ನೂ ಹತ್ತು ಕಿಲೋಮೀಟರ್ ಮುಂದೆ ಇರ್ತಾ ನಮ್ದೊಂದು ತೋಟದ ಮನೆ ಐತಿ, ಅಲ್ಲಿ ಬಂದ್ಬಿಡ್ರಿ, ಅಲ್ಲೇ ಇನ್ವಿಟೇಷನ್ ಕೊಟ್ಟು ಊಟ ಮಾಡ್ಕೊಂಡು ಹೋಗುವಂತ್ರಿ. ಊಟನಾ? ಅಯ್ಯೋ ಬೇಡ ಸರ್, ನಿಮ್ಗೆ ಯಾಕೆ ತೊಂದ್ರೆ? ಸರಿ, ನೀವು ಯಾವ ತೋಟದ ಮನೆಗೆ ಹೇಳ್ತೀರೋ ಆ ತೋಟದ ಮನೆಗೆ ಬರ್ತೀವಿ. ಓಕೆ ಬನ್ನಿ. ಯವ್ವ, ಅವರು ಮನೆಗೆ ಬರಂಗಿಲ್ಲಂತ, ತೋಟದ ಮನೆಗೆ ಬರ್ತಾರ, ಅಲ್ಲೇ ಮಾತಾಡ್ಸಿ ಕಳಿಸ್ತೀನಿ. ನೀನು ಒಂದ್ ಕೆಲಸ ಮಾಡ್ಬೇಕು, ಅಡ್ಗೆ ಮಾಡಿ ಹಿಂದಾಗಡೆ ಯಾರ್ದಾರ ಕೈಯಾಗ ಕಟ್ಟಿ ಕಳಸ.
ಈರನಗೌಡ ಪಾಪ ನಮ್ಮನೆಗೆ ಯಾವಾಗ ಬರ್ಬೇಕವ್ರು? ಮನೆಗೆ ಬಾ ಅನ್ಬೇಕಾಗಿತ್ತ.
ಅದನ್ನ ಅಂದೆ, ಪಾಪ ಅವ್ರಿಗೇನೋ ತೊಂದರೆ ಆಗೈತಿ, ಇರ್ಲಿ ಬಿಡು, ನೀನೇ ಅಡ್ಗೆ ಮಾಡಿ ಕೊಟ್ಟು ಕಳ್ಸು, ನಾನು ತೋಟದ ಮನೆಗೆ ಹೋಗಿರ್ತೀನಿ.
ಆತ, ನೀ ಹೋಗೋದ್ರಾಗ ಬಡ ಬಡ ಅಡ್ಗೆ ಮಾಡಿ ಕಟ್ ಕಳಿಸ್ತಾನ ತಗೋ.
ಹ್ಮ್.
ಈರನ್ ಗೌಡನ್ ಜೀವನದಾಗ ಯಾವಾಗ ವೈಷ್ಣವಿ ಬಂದಾಳ ಅವಾಗಿಂದ ಒಂಚೂರು ಈರನ್ ಗೌಡನ್ ಮುಖದ ಮ್ಯಾಗ ಕಳ ಬಂದತಿ. ಇಲ್ಲಂದ್ರ ಆ ಮಂದಾಕಿನಿ ಮಾಡಿದ ಮೋಸಕ್ಕ ನನ್ನ ಮಗ ಹಗಲಿ ರಾತ್ರಿ ಚಿಂತಿ ಮಾಡಿ ಮಾಡಿ ಹುಚ್ಚಾಗಿದ್ದ. ಏನಾರ ಯಾಕಾಗ್ಲಿ ಆ ಕೊಜ್ಜ ನನ್ನ ಮಗನ್ ಜೀವನದಿಂದ ದೂರ ಹೋದ್ಲಲ್ಲ, ಅಷ್ಟ ಸಾಕ. ಇನ್ನೆಂದೂ ಆಕಿ ನೆರಳು ನನ್ನ ಮಗನ ಮೇಲೆ ಬೀಳಬಾರ್ದ.
ಆ ತಡಿ, ಆ ಸರ್ ಟೀಚರ್ಗೆ ಚಂದಗೆ ಮಸ್ತಗೆ ರುಚಿ ರುಚಿ ಅಡಿಗೆ ಮಾಡಿ ಕಟ್ಟಿ ಕಳಿಸ್ತೇನೆ. ನನ್ನ ಕೈಯಾಗಿಂದ ಅಡಿಗೆ ಉಂಡ ನಮ್ಮ ಮನೆಗೆ ಒಡೆ ಬಂದಿರ್ಬೇಕವ್ರು. ವೀಕ್ಷಕರ, ಮಂದಾಕಿನಿ ವೀರನ್ಗೌಡ ಹ್ಯಾಂಗಿಬ್ರು ಮೀಟ್ ಆಕಾರ ಅಂತ ನೋಡಾಕ ನಿಮಗೆ ಎಷ್ಟು ಕಾತರ ಐತೋ ನನಗೂ ಕೂಡ ಅಷ್ಟ ಕಾತರದಿಂದ ಕಾಯಕತ್ತೇನಿ. ಹಂಗ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯಮಾಡಿ ಒಂದು ಲೈಕ್ ಮಾಡ್ರಿ. ಹಂಗ ಇನ್ನೂ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.